ಹುಬ್ಬಳ್ಳಿಯಲ್ಲಿ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾಳ ಭೀಕರ ಹತ್ಯೆಯನ್ನ ಖಂಡಿಸಿ ಔರಾದ ಪಟ್ಟಣದಲ್ಲಿ ಹೆದ್ದಾರಿ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಎಬಿವಿಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ನಂತರ ತಹಶೀಲ್ದಾರ್ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರೀತಿಯನ್ನ ನಿರಾಕರಿಸಿದ್ದಕ್ಕಾಗಿ ಆಕೆಯ ಕಾಲೇಜಿಗೆ ಅಕ್ರಮವಾಗಿ ಪ್ರವೇಶಿಸಿ ಚಾಕುವಿನಿಂದ ಒಂಬತ್ತು ಬಾರಿ ಇರಿದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಇದನ್ನ ಸಿಬಿಐ ತನಿಖೆಗೆ ಒಳಪಡಿಸಬೇಕು. ಆರೋಪಿ ಫಯಾಜ್ಗೆ ಕೂಡಲೇ ಗಲ್ಲು ಶಿಕ್ಷೆಯಾಗಬೇಕು. ನೇಹಾ ಆತ್ಮಕ್ಕೆ ಶಾಂತಿ ಸಿಗಬೇಕು ಎಂದು ಔರಾದ ಎಬಿವಿಪಿ ಮುಖಂಡ ಅಶೋಕ ಶೇಂಬಳ್ಳಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ ಹಾಗೂ ಇಲ್ಲಿ ಹೋರಾಟಕ್ಕೆ ಸೂಕ್ತ ಬಂದೋಬಸ್ತ್ ನೀಡಿದಂತ ಎಲ್ಲ ಔರಾದಿನ ಪೊಲೀಸ್ ಠಾಣೆ ಎಲ್ಲ ಸಿಬ್ಬಂದಿಗಳಿಗೂ ಹಾಗೂ ಪಿ ಎಸ್ ಎಸ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಯಾಕಂತಂದ್ರ ರಾಜ್ಯವೇ ತಲೆ ತಗ್ಗಿಸುವಂತ ಕೃತ್ಯವನ್ನು ಹುಬ್ಬಳ್ಳಿ ಬಿವಿ ಕ್ಯಾಂಪಸ್ ಅಲ್ಲಿ ನಡೆದಂತ ನೇಹಾ ಹಿರೇಮಠ ಅನ್ನುವಂತ ವಿದ್ಯಾರ್ಥಿ ಹತ್ಯೆಯನ್ನು ಖಂಡಿಸಿ ಇವತ್ತು ವಿದ್ಯಾರ್ಥಿ ಪರಿಷತ್ ಇಡೀ ರಾಜ್ಯ ತುಂಬ ಒಂದು ಬಂದ್ಗೆ ಪ್ರತಿಭಟನೆ ಮಾಡಿ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ಕೂಡಲೇ ನಿಷ್ಪಕ್ಷವಾಗಿ ಇದು ಸಿಬಿಐ ತನಿಖೆ ಕೊಡ್ಬೇಕಂತೇಳಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಇಲ್ಲಿ ಇದರಿಂದ ಕಾಲದ ಕೈಗಳು ಕೆಲಸ ಮಾಡ್ತಾವ ಅಂತೇಳಿ ಎಲ್ಲೇ ಒಂದ್ ಕಡೆ ಸಂಸ್ಥೆಗೆ ಅನುಮಾನ ಮಾಡ್ತಾ ಇದೆ. ಕೂಡಲೇ ಇದು ಮುಚ್ ನಿಷ್ಕಾಳಜಿ ಇಲ್ಲದೆ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಸಿಬಿಐ ವಹಿಸ್ಬೇಕಂತೇಳಿ ನಾನು ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರಿಗೆ ಮನವಿ ಮಾಡ್ತೀನಿ. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಶಾಖೆ ಅವರ ವತಿಯಿಂದ ಒಂದು ಆಗ್ರಹ ಪಡಿಸ್ತಾ ಇದ್ದೀನಿ. ಯಾಕಂತಂದ್ರೆ ಈ ಲವ್ ಜಿಹಾದ್ ಎಲ್ಲೇ ಒಂದ್ ಕಡೆ ಸಂಸ್ಥೆಗೆ ಎಡೆ ಮಾಡ್ಕೊಳ್ಳತ್ತದ. ಯಾಕಂತಂದ್ರ ಇದ್ರ ಹಿಂದೆ ಯಾರು ಕಾಳದ ಕೈಗಳು ಕೆಲಸ ಮಾಡತ್ತವ, ಇದ್ರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆದಾಗ ಮಾತ್ರ ಇದು ಸತ್ಯ ಸತ್ಯತೆ ಹೊರಗೆ ಬರ್ತದೆ ಅನ್ನುವಂತ ಮಾತನ್ನು ಹೇಳುತ್ತಾ, ಯಾಕಂತಂದ್ರು ಇವತ್ತು ಸಾಕಷ್ಟು ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇದೇ ನಡೀತದೆ ಲವ್ ಜಿಹಾದ್ ಅನ್ನೋ ಹೆಸರಿನಲ್ಲಿ. ಇವತ್ತು ಹಿಂದೂ ಯುವಕ ಯುವಕರನ್ನು ಇವತ್ತೆಲ್ಲೇ ಒಂದ್ ಕಡೆ ಇದು ಮಾಡಿ ಹತ್ಯೆ ಮಾಡುವಂತ ಕೆಲಸ ಕೃತ್ಯ ನಡೀತಾ ಇಲ್ಲ ರಾಜ್ಯದಲ್ಲಿ. ಕೂಡಲೇ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯನವರು ಒಂದ್ ಮಾತು ಹೇಳ್ತಾರೆ, ಯಾವ್ದೋ ಒಂದ್ ಕಡೆ ವೈಯಕ್ತಿಕ ಸಂಬಂಧ ಕೊಲೆ ಆಗ್ಯದ ಅಂತ ಹೇಳಿ. ನಾನು ಮಾನ್ಯ ಮುಖ್ಯಮಂತ್ರಿ ಒಂದ್ ಮನವಿ ಮಾಡ್ತೀನಿ, ಯಾವ್ದು ವೈಯಕ್ತಿಕ ಸಂಬಂಧಕ್ಕೆ ಅವ್ರದೇ ಇವ್ರದೇ ಸಂಬಂಧಿಕರಿದ್ರ, ಯಾಕಂತಂದ್ರ ಇದು ಮಾಸ್ಕ್ ಹಾಕೊಂಡ್ ಹೋದಂತ ಇದ್ರ ಹಿಂದೆ ಯಾವ್ದೋ ಒಂದ್ ಕಡೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ನಿಷ್ಪಕ್ಷವಾಗಿ ತನಿಖೆ ಮಾಡ್ಕೊಂಡು ಇದ್ರ ಹಿಂದೆ ಯಾರು ಇದಾರೆ ಅವರು ಕೂಡಲೇ ಬಂಧಿಸಬೇಕು ಮತ್ತು ಈ ಈ ಕೃತ್ಯದಲ್ಲಿ ಭಾಗಿಯಾದಂತ ಫಯಾಜ್ನಿಗೆ ಗಲ್ಲು ಶಿಕ್ಷೆ ಆಗಬೇಕು, ಇದ್ರ ಎನ್ಕೌಂಟರ್ ಮಾಡ್ಬೇಕಂತೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅವರ ಶಾಖೆ ಆಗ್ರಹ ಪಡಿಸ್ತದೆ. ಒಂದ್ ವೇಳೆ ನೀವು ಇದಕ್ಕೆ ಏನಾದರೂ ಮಾಡದೆ ಹೋದ್ರೆ ಇಡೀ ರಾಜ್ಯ ತುಂಬಾ ವಿದ್ಯಾರ್ಥಿ ಪರಿಷತ್ ಮತ್ತೆ ಬೀದಿಗಿಳಿದು ಹೋರಾಟ ಮಾಡ್ತಂತ ಇವತ್ತಿನ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ಹಿರಿಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಭಾರತ್.